ೊಂದು ವಿಚಿತ್ರ ಕತೆ ಒಂದು ಊರಲ್ಲಿ ಒಬ್ಬ ಶ್ರೀಮಂತ ಇದ್ದ ಹರಿ ಶಿಬಂತ ಅದು ತುಂಬಾ ದಯಾಳು ಅಂತ ಕೂಡ ಹೆಸರಿತ್ತು ಅವನ ಮನೆ ಪಕ್ಕದಲ್ಲಿ ಒಂದು ಮುರುಖ ಗುಡಿಸ್ಲು ಇದ್ದ ಆತನ ಬಡತನ ಇಷ್ಟು ಅಂತ ಹೇಳೋದೇ ಸಾಧ್ಯ ಇಲ್ಲ ಕೂಲಿ ನಾಲಿ ಮಾಡಿ ಜೀವನ ಮಾಡಬೇಕು ಒಳ್ಳೆ ಮನುಷ್ಯ ಅಸಹಾಯಕತೆ ಬಗ್ಗೆ ಯಾರ ಬಗ್ಗೆ ಗೊಣಗಿಲ್ಲ ಯಾರನ್ನೂ ಕೇಳಿಲ್ಲ ಯಾಚನೆ ಮಾಡೋಕ್ ಹೋದವನಲ್ಲ ಬಡತನ ಹಾಗೆ ಒದ್ದಾಡ್ತಾ ಇದ್ದ ಒಂದು ಸಲ ಅಂತೂ ರಪ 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 ಮಳೆ ಬಂತು ನಾಕೈದು ದಿವಸ ಮಳೆ ಬಂದ್ರೆ ಕೂಲಿ ಕೆಲಸ ಯಾರು ಕೊಡ್ತಾರೆ ಇವನಿಗೆ ಉಪವಾಸನೇ ಗತಿ ಇನ್ ತಳ್ಕೊಳಕಾಗೋದಿಲ್ಲ ಪ್ರಾಣ ಹೋಗ್ಬಿಡ್ತದೆ ಅಂತ ಅನ್ನಿಸಿದಾಗ ಒಂದಿನ ಸಂಜೆ ಆ ಶ್ರೀಮಂತನ ಮನೆಗೆ ಹೋದ ಯಾರಪ್ಪ ಏನ್ ಬೇಕಾಗಿತ್ತು ಅಂತ ಶ್ರೀಮಂತ ಕೇಳಿದ ಅಂತ ಹೇಳಿದ ಸ್ವಾಮಿ ನಿಮ್ಮ ಮನೆ ಪಕ್ಕದಲ್ಲೇ ಇರ್ತೀನಿ ಗುಡ್ಸಲದಲ್ಲಿ ಇದ್ದೀನಿ ನಾನು ಇದುವರೆಗೂ ಯಾರಿಗೂ ಕೇಳಿದವನಲ್ಲ ಬಹಳ ಕಷ್ಟ ಆಗಿದೆ ಸ್ವಾಮಿ ನಾಲ್ಕು ದಿವಸದಿಂದ ಒಂದು ತುತ್ತು ಅನ್ನ ಸಿಕ್ಕಿಲ್ಲ ನನಗೆ ಒಂದು ಹೊತ್ತು ಊಟ ಕೊಟ್ಟರೆ ನಾನು ಬದುಕೊಂಬಿಡ್ತೀನಿ ಹಸಿಬಂತು ಕರನಾಡು ಅಂತ ಹೇಳಿದ್ನಲ್ಲ ಅವನ ದೇಹ ಬಗ್ಗಿದ್ದು ಬಡತನದಿಂದ ಹಸಿವಿನಿಂದಲ್ಲ ಈ ದೈನ್ಯಕ್ಕೆ ಕೈ ಚಾಚಿದಾಗ ದೇಹ ಕುಗ್ಗಿ ಹೋಗಿಬಿಡುತ್ತದೆ ನನ್ನ ಕಡೆ ಬಾ ಊಟ ತಾನೆ ಬಾ ಚಪ್ಪಾಳೆ ತಟ್ಟಿದ ಯಾರಲ್ಲಿ ತಕ್ಷಣ ಮೇಜಿನ ಮೇಲೆ ಇಬ್ಬರು ಊಟಕ್ಕೆ ಅಣಿ ಮಾಡಿ ಸಿದ್ಧ ಮಾಡಿ ಎಲ್ಲನೂ ಅಂಥೇಳಿ ಆ ಬಡವನ ಮೂಲೆ ಕರ್ಕೊಂಡು ಹೋದ ಕೋಣೆ ಮೂಲೆಗೆ ಕೈ ತೊಳ್ಕೊಳ್ಳಿ ಕೈ ತೊಳ್ಕೊಳ್ಳಿ ಅಂದ ಶ್ರೀಮಂತ ಕೈ ತೊಳ್ಕೊಂಡಂಗೆ ಮಾಡ್ದ ಬಡವನಿಗೆ ಆಶ್ಚರ್ಯ ಮೂಲೆಯಲ್ಲಿ ಕೈ ತೊಳ್ಕೊಳ್ಳ ನೀರಿಲ್ಲ ಬಚ್ಚಿಲ್ ಮನೆ ಇಲ್ಲ ಆದರೆ ಶ್ರೀಮಂತ ಆದರೂ ಕೈ ತೊಳ್ಕೊಂಡಂಗೆ ನಡೆಸ್ತಾ ಇದ್ದಾನೆ ಏನು ಮಾಡಬೇಕು ತೋಚಲಿಲ್ಲ ಕೈ ತೊಳ್ಕೊಳ್ಳಿ ಕೈ ತೊಳ್ಕೊಳ್ಳಿ ಅಂತಾನವನು ಕೈ ಏನು ತೊಳ್ಕೊಳ್ಳೋದು ನೀರೇ ಇಲ್ಲ ಅಲ್ಲಿ ಏನೂ ಇಲ್ಲ ನೋಡಿದ ಅವನು ಹೆಂಗೆ ತೊಳ್ಕೊಳ್ಳೋಕೆ ನಟನೆ ಮಾಡ್ತಿದ್ನಲ್ಲ ಹಾಗೆ ತಾನು ಕೈ ತೊಳ್ಕೊಂಡಂಗೆ ನಟನೆ ಮಾಡ್ದ ಆ ಬನ್ನಿ ಬನ್ನಿ ಕೈ ತೊಳ್ಕೊಂಡಾಯ್ತಲ್ಲ ಮೇಜಿಯನ್ ಹಾಕ್ಬೇಕು ಕೂತ್ಕೊಳ್ಳಿ ಅಲ್ಲಿ ಕೂಡಿಸಿದ ಎದುರಿಗೆ ತಾನು ಶ್ರೀಮಂತ ಕೂತ್ಕೊಂಡ ವಾಹ್ ಏನು ಅಡಿಗೆ ಮಾಡಿದ್ದಾರೆ ಇವತ್ತು ಏ ಭರ್ಜರಿ ಇದೆಯಪ್ಪ ಮೂರು ಮೂರು ಸಿಹಿ ತಿಂಡಿ ಅಯ್ಯೋ ಅನ್ನ ಪಾಯಸ ಪೂರಿ ಎಲ್ಲ ಚೆನ್ನಾಗಿದೆ ಬಡಿಸ್ಕೊಳ್ಳಿ ಬಡಿಸ್ಕೊಳ್ಳಿ ಅಂದ ಆ ಬಡವ ಮೇಜನ್ ನೋಡ್ತಾನೆ ಏನೇನೂ ಇಲ್ಲ ತಟ್ಟೆನೇ ಇಲ್ಲ ಅಲ್ಲಿ ಶ್ರೀಮಂತ ಮಾತ್ರ ಸಂತೋಷ ಊಟ ಮಾಡುವ ಹಾಗೆ ಕೈಯಿಂದ ಹಾಕ್ಕೊಂಡು ಹಂಗೆ ಮಾಡ್ತಾನೆ ಸಂಕೋಚ ಬೇಡ ಸಾರು ಚೆನ್ನಾಗಿದೆ ಇನ್ನೊಂದು ಎರಡು ಬಟ್ಲು ಕುಡೀರಿ ಲಾಡು ಹಾಕ್ಸ್ಕೊಳ್ಳಿ ಇನ್ನೊಂದು ಲಾಡು ಹಾಕ್ಸ್ಕೊಳ್ಳಿ ಒತ್ತಾಯ ಮಾಡ್ತಾನೆ ಹೊಟ್ಟೆ ಹುರಿದೋಯ್ತು ಅವನಿಗೆ ಮೊದಲೇ ಕಂಗಾಲಾಗಿದ್ದ ಹಸಿವಿನಿಂದ ಮೇಲ್ ಬರೆ ಕೊಡುವಂಥ ಮಾತು ಬೇರೆ ತಮಾಷೆ ಬೇರೆ ಇದೆ ಆದ್ರೂ ತಾಳ್ಮೆಯಿಂದ ಸಹಿಸಿಕೊಂಡ ತಾನು ನಗೆಮಗದಿಂದ ಊಟ ಮಾಡುವರಂಗೆ ಲಾಡು ತುಂಬಾ ಚೆನ್ನಾಗಿದೆ ಸರ್ ಅಯ್ಯೋ ಸಾರು ರುಚಿ ಅದ್ಭುತವಾಗಿದೆ ಇಂಥ ಭೋಜನ ಇದುವರೆಗೆ ಮಾಡಿರಲಿಲ್ಲ ಸರ್ ಕೃತಜ್ಞತೆಗಳು ಒಂದ ಮತ್ತೆ ಹೋಗಿ ಮೂಲೆಯಲ್ಲಿ ಕೈ ತೊಳ್ಕೊಂಡ್ರಿ ಇಬ್ರು ತೊಳ್ಕೊಳಕ್ಕೇನಿಲ್ಲ ಅಲ್ಲಿ ಈಗ ಶ್ರೀಮಂತ ಮತ್ತೊಮ್ಮೆ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿದ ಈ ಸಲ ನಿಜವಾದ ಸೇವಕರು ಬಂದರು ಮೇಜರ್ನ ನಿಜವಾದ ಸಮೀಚೀನವಾದ ಭೋಷಣ ಹರಡಿದ್ರು ಊಟ ಮಾಡ್ತಾ ಶ್ರೀಮಂತ ಹೇಳಿದ ಗೆಳೆಯ ನನ್ನ ದಯವಿಟ್ಟು ಕ್ಷಮಿಸಪ್ಪ ನನ್ನ ನಾನಿನ್ ಪರೀಕ್ಷೆ ಮಾಡಿದೆ ಜನ ಹೇಳ್ತಾರೆ ಮನುಷ್ಯ ಕಂಗಾಲಾದಾಗ ಪಶು ಆಗ್ಬಿಡ್ತಾನೆ ಅಂತ ಯಾವುದೇ ಒಬ್ಬ ವ್ಯಕ್ತಿ ಹತಾಶೆಯ ಪರಿಸ್ಥಿತಿಯಲ್ಲೂ ಕೂಡ ಮನಸ್ಸಿನ ಸಮತೋಲನ ತಪ್ಸ್ಕೊಳ್ಳೋದಿಲ್ವೋ ಅವನೇ ವಿವೇಕಿ ನಿಜವಾಗ್ಲು ಇನ್ ಕಂಡೆ ಕೈ ತೊಳ್ಕೊ ನೀರೇ ಇಲ್ಲ ಊಟ ಮಾಡುವಂತೆ ಊಟ ಇಲ್ಲ ಆದರೂ ನಿನ್ನ ನಗನಗುತ್ತ ನನ್ನ ಜೊತೆ ಕೂತಿದ್ದೆ ಅಲ್ಲ ಕೋಪ ಮಾಡ್ಕೊಂಡೆ ನನ್ನ ಮೇಲೆ ಬೇಗ ಕೂಗಾಡ್ಲಿಲ್ಲ ನೀನು ಇದು ವಿವೇಕ ನನ್ನ ನಿಜವಾಗ್ಲೂ ತಟ್ಟಿದೆ ಎಂಥ ಸಂದರ್ಭದಲ್ಲೂ ನೀನು ನಗೆಮಗ ತೋರಿಸ್ಬಲ್ಲೆ ಇನ್ಮೇಲೆ ನಿನ್ನ ಊಟಕ್ಕೆ ಒದ್ದಾಡೋದು ಬೇಕಾಗಿಲ್ಲಪ್ಪ ನನಗೆ ತುಂಬ ಜಮೀನಿದೆ ಅದು ಒಬ್ಬ ಸಮರ್ಥ ಮ್ಯಾನೇಜರ್ ಬೇಕಾಗಿತ್ತು ನಿನ್ನಂತ ಮ್ಯಾನೇಜರ್ ಎಲ್ಲಿ ಸಿಗ್ತಾನೋ ನನಗೆ ನೀನು ದಯವಿಟ್ಟು ಸ್ಥಾನ ತಗೊಂಡು ನಾನು ಸ್ನೇಹಿತನಾಗಿ ಬದುಕು ಅಂತ ಹೇಳ್ದ ಬಡವ ಕೃತಜ್ಞತೆ ಎಂದು ಒಪ್ಪಿಕೊಂಡ ಆ ನಂತರ ಬಡತನ ಅವನನ್ನು ಎಂದೂ ಕಾಡಲಿಲ್ಲ ಆಮೇಲೆ ಇಬ್ರು ನಿಜವಾಗಿಯೂ ಜೊತೆಯಾಗಿ ಊಟ ಮಾಡಿದರು ಈ ಕಥೆ ನಾನು ಹೇಳುವಂತ ಸಂದೇಶ ಬಹಳ ದೊಡ್ಡದು ಸ್ನೇಹಿತರೆ ಸಾಮಾನ್ಯವಾಗಿ ಎಲ್ಲವೂ ಚೆನ್ನಾಗಿದ್ದಾಗ ಮನಸ್ಥಮಿತ ಇಟ್ಟುಕೊಳ್ಳುವ ಸುಲಭ ಆದರೆ ಕಷ್ಟ